ಸರ್ಕಾರಿ ಸ್ವಾಧೀನದ ನಲವತ್ತೇಳು ಎಕರೆ ಭೂಮಿ ಕಬಳಿಕೆ, ಕಂದಾಯ ಅಧಿಕಾರಿಗಳ ಅಮಾನತ್ತಿಗೆ ಒತ್ತಾಯ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದ ಕೆ. ಗುಡದಿನ್ನಿ ಗ್ರಾಮದಲ್ಲಿ ಸರ್ಕಾರದ ಸ್ವಾಧೀನದಿಂದ ನಲವತ್ತೇಳು ಎಕರೆ ಮೂವತ್ತೊಂಬತ್ತು ಗುಂಟೆ ಭೂಮಿ ಕಂದಾಯ ಇಲಾಖೆಯ ಅಧಿಕಾರಿಗಳ ಕೈಚಳಕದಿಂದ ಅನ್ಯ ವ್ಯಕ್ತಿಗಳ ಪಾಲಾಗಿದೆ ಎಂದು ಕರ್ನಾಟಕ ರೈತ ಸಂಘಟನೆ ಪದಾಧಿಕಾರಿಗಳು ಆರೋಪಿಸಿದರು. ಅವರು ಸೋಮವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ತಾಲೂಕಿನ ಕೆ. ಗುಡದಿನ್ನಿ ಗ್ರಾಮದ ಸರ್ವೆ ನಂಬರ್ ಹನ್ನೊಂದು ಅ ಹಾಗೂ ಸರ್ವೆ ನಂಬರ್ ಹನ್ನೊಂದು ಅ, ಸರ್ವೆ ನಂಬರ್ ಐವತ್ತೆರಡರಲ್ಲಿ ಒಟ್ಟು ನಲವತ್ತೆರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಭೂಮಿ ಸರ್ಕಾರಿ ಹೆಚ್ಚುವರಿ ಭೂಮಿಯನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅನೀಶ್ ಕುಮಾರ್ ತಂದೆ ಆದಿತ್ಯ ಕುಮಾರ್ ಇವರ ಹೆಸರಿಗೆ ಮಾಡಲಾಗಿದೆ. ಇವರು ಮೂಲತಃ ತಾಲೂಕು ಜಿಲ್ಲೆಯವರು ಅಲ್ಲ, ಕಲ್ಕತ್ತಾದಲ್ಲಿ ಇದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ದಾಖಲೆಗಳ ಪ್ರಕಾರ ಇವರ ಭೂಮಿಯನ್ನು ಮಾಲೀಕರು ಬೇರೆ ಅವರು ಯಾರೂ ಇಲ್ಲ. ನಂತರ ಐವತ್ತು ಅರವತ್ತು ವರ್ಷ ಕಳೆದ ನಂತರ ಸರ್ಕಾರ ಸ್ವಾಧೀನ ಪಡೆಯಲಾಗಿದೆ. ನಕಲಿ ವಂಶಾವಳಿ ಮಾಡಿ ಭೂಮಿಯನ್ನು ಅಂಜಲಿ ದೇವಿಕಾ ಜಾಜೋಡಿಯಾ ಇವರಿಗೆ ವರ್ಗಾವಣೆ ಮಾಡಲಾಗಿದೆ. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಅನೀಶ್ ಕುಮಾರ್ ಇವರ ಹೆಸರಿಗೆ ದಾಖಲೆಗಳನ್ನು ಮಾಡಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರಿ ಸ್ವಾಧೀನ ಎಂದು ಪಹಣಿಯಲ್ಲಿ ನಮೂದಿಸಿ ಕಂದಾಯ ನಿರೀಕ್ಷಕ ಶ್ರೀನಾಥ್ ಹಣ ಪಡೆದು ನಕಲಿ ದಾಖಲೆಗಳನ್ನು ಸೃಷ್ಟಿಸಲು ಕಾರಣ ಎಂದು ಸಂಘಟನೆ ಪದಾಧಿಕಾರಿಗಳು ಇವರನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ತಾಲೂಕಿನ ಕೆ. ಗುಡದಿನ್ನಿ ಗ್ರಾಮದಲ್ಲಿ ಸರ್ವೆ ನಂಬರ್ ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಅರವತ್ನಾಲ್ಕು, ಹನ್ನೊಂದು ಅ, ಹನ್ನೊಂದು ಅ ಇಲ್ಲಿ ಒಟ್ಟು ನೂರ ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಭೂಮಿ ಇದೆ. ಇದನ್ನು ಕಬಳಿಕೆ ಮಾಡಲು ಹೊಂಚು ಹಾಕಿದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳು ಸರ್ಕಾರದ ಭೂಮಿಯನ್ನು ಉಳಿಸಬೇಕು. ಮಾರಾಟ ವರ್ಗಾವಣೆಯಿಂದ ಸರ್ಕಾರಿ ಸ್ವಾಧೀನ ಭೂಮಿ ಮರಳಿ ಪಡೆಯಬೇಕು. ಕಂದಾಯ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಸಂಘಟನೆಯ ಪದಾಧಿಕಾರಿಗಳಾದ ನಾಗರಾಜ್ ಬೊಮ್ಮನಾಳ್, ಹುಲಿಗೆಪ್ಪ ಮಡಿವಾಳ್, ಹನುಮಂತ ಕುಂಬಾರ್, ವೀರೇಶ್ ನಾಯಕ್, ಶಿವಯ್ಯ ಲಕ್ಕುಂದಿನ್ನಿ, ಶಿವರಾಜ್ ದೊಡ್ಡಿ, ಮಲ್ಲಯ್ಯ ಲಕ್ಕುಂದಿನ್ನಿ, ಮಲ್ಲೇಶ್ ಮದ್ಲಾಪುರ್, ಗೌರಪ್ಪ, ಮೌಲಪ್ಪ, ರಮೇಶ್ ಇತರರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.